ನಿಮ್ಮ ಮೊದಲ ಪ್ರಶ್ನೆ, ಕ್ಯಾರೆಟ್ ತಿನ್ನುವುದರಿಂದ ಮುಖದ ಯಾವ ಸಮಸ್ಯೆ ವಾಸಿಯಾಗುತ್ತದೆ? ಆಪ್ಷನ್ಸ್: ಎ ಚರ್ಮದ ತೊಂದರೆ, ಬಿ ಕಿವಿ ಕೇಳುವುದು, ಸಿ ಮೂಗು ಕಟ್ಟುವುದು ಮತ್ತು ಡಿ ಕಣ್ಣಿನ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಣ್ಣಿನ ಸಮಸ್ಯೆ. ಕ್ಯಾರೆಟ್ ತಿನ್ನುವುದರಿಂದ ಮುಖದಲ್ಲಿ ಕಣ್ಣಿನ ಸಮಸ್ಯೆ ಕಡಿಮೆ ಮಾಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ ಎರಡು, ಗಾಜನ್ನು ಸಮಾನವಾಗಿ ಕತ್ತರಿಸಲು ಯಾವ ವಸ್ತು ಉಪಯೋಗಿಸುತ್ತಾರೆ? ಆಪ್ಷನ್ಸ್: ಎ ಕಪ್ಪು ಗಾಜು, ಬಿ ಕಲ್ಲು, ಸಿ ವಜ್ರ ಮತ್ತು ಡಿ ಚಾಕು. ಸರಿಯಾದ ಉತ್ತರ ಆಪ್ಷನ್ ಸಿ ವಜ್ರ. ಗಾಜನ್ನು ಸಮಾನವಾಗಿ ಕತ್ತರಿಸಲು ವಜ್ರವನ್ನು ಉಪಯೋಗಿಸುತ್ತಾರೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರ ಯಾವುದು? ಆಪ್ಷನ್ಸ್: ಎ ಅರಳಿ ಮರ, ಬಿ ಹುಣಸೆ ಮರ, ಸಿ ಮಾವಿನ ಮರ ಮತ್ತು ಡಿ ಹೊಂಗೆ ಮರ. ಸರಿಯಾದ ಉತ್ತರ ಆಪ್ಷನ್ ಎ ಅರಳಿ ಮರ. ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರವೆಂದರೆ ಅದು ಅರಳಿ ಮರವಾಗಿದೆ. ಪ್ರಶ್ನೆ ಐದು, ಮಾನವನ ಯಾವ ಭಾಗವು ಎಂದಿಗೂ ಬೆವರುವುದಿಲ್ಲ? ಆಪ್ಷನ್ಸ್: ಎ ಕಣ್ಣು, ಬಿ ತುಟಿಗಳು, ಸಿ ತಲೆ ಮತ್ತು ಡಿ ಕೈ. ಸರಿಯಾದ ಉತ್ತರ ಆಪ್ಷನ್ ಬಿ ತುಟಿಗಳು. ಮಾನವನಲ್ಲಿ ತುಟಿಗಳು ಎಂದಿಗೂ ಬೆವರುವುದಿಲ್ಲ. ಪ್ರಶ್ನೆ ಆರು, ಶೀತದ ನಂತರ ಜ್ವರ ಬಂದರೆ ಅದು ಯಾವ ಕಾಯಿಲೆಯನ್ನು ಸೂಚಿಸುತ್ತದೆಯಂತೆ? Options: A typhoid, B dengue, C viral infection ಮತ್ತು ಡಿ ಮಲೇರಿಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲೇರಿಯಾ. ಅತಿ ಹೆಚ್ಚು ಶೀತದ ನಂತರ ಜ್ವರ ಬರುತ್ತಿದ್ದರೆ ಅದು ಮಲೇರಿಯಾ ಕಾಯಿಲೆ ಸೂಚನೆಯಾಗಿರುತ್ತದೆ ಅಂತೆ. ಪ್ರಶ್ನೆ ಏಳು, ಬುದ್ಧಿವಂತರು ಇಷ್ಟಪಡುವ ಬಣ್ಣ ಯಾವುದು? ಆಪ್ಷನ್ಸ್: ಎ ಕೆಂಪು, ಬಿ ಕಪ್ಪು, ಸಿ ಬಿಳಿ ಮತ್ತು ಡಿ ನೀಲಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಕಪ್ಪು. ಬುದ್ಧಿವಂತರು ಅತಿ ಹೆಚ್ಚು ಇಷ್ಟಪಡುವ ಬಣ್ಣವೆಂದರೆ ಅದು ಕಪ್ಪು ಬಣ್ಣವಾಗಿದೆ. ಪ್ರಶ್ನೆ ಎಂಟು, ಯಾವ ದಿಕ್ಕಿನಲ್ಲಿ ಕನ್ನಡಿ ಇಟ್ಟರೆ ಒಳ್ಳೆಯದಾಗುತ್ತದೆ? ಆಪ್ಷನ್ಸ್ ಎ ದಕ್ಷಿಣ, ಬಿ ಪೂರ್ವ, ಸಿ ಉತ್ತರ ಮತ್ತು ಡಿ ಪಶ್ಚಿಮ. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ. ಉತ್ತರ ದಿಕ್ಕಿನಲ್ಲಿ ಕನ್ನಡಿ ಇಟ್ಟು ಅದನ್ನು ನೋಡುವುದರಿಂದ ನಮಗೆ ಒಳ್ಳೆಯ ಲಾಭ ತಂದುಕೊಡುತ್ತದೆ ಎಂದು ಪೂರ್ವಜರು ಹೇಳುತ್ತಾರೆ. ಪ್ರಶ್ನೆ ಒಂಬತ್ತು, ತೂಕ ಇಳಿಸಬಲ್ಲ ಉತ್ತಮ ಆಹಾರ ಯಾವುದು? ಆಪ್ಷನ್ಸ್ ಎ ಓಟ್ಸ್, ಬಿ ರಾಗಿ, ಸಿ ಮಾಂಸ ಮತ್ತು ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಎ ಓಟ್ಸ್. ತೂಕ ಇಳಿಸಲು ಪ್ರತಿದಿನ ಓಟ್ಸ್ ತಿನ್ನುವುದರಿಂದ ನಮ್ಮಲ್ಲಿನ ತೂಕ ಇಳಿಕೆಯ ಬದಲಾವಣೆ ಹೆಚ್ಚು ಕಂಡುಬರುತ್ತದೆ. ಪ್ರಶ್ನೆ ಹತ್ತು, ಆನೆಯ ಬಾಯಲ್ಲಿ ಎಷ್ಟು ಹಲ್ಲು ಇರುತ್ತವೆ? ಆಪ್ಷನ್ಸ್ ಎ ನಲವತ್ತು, ಬಿ ಮೂವತ್ತೈದು, ಸಿ ಹತ್ತು ಮತ್ತು ಡಿ ಹದಿನೈದು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತೈದು. ಆನೆಯ ಬಾಯಲ್ಲಿ ಸರಿಸುಮಾರು ಮೂವತ್ತೈದು ಹಲ್ಲುಗಳು ಇರುತ್ತವೆ. ಪ್ರಶ್ನೆ ಹನ್ನೊಂದು, ಒತ್ತಡ ಹೆಚ್ಚಾದರೆ ಯಾವ ಅಂಗ ಹಾಳಾಗುತ್ತದೆ? ಆಪ್ಷನ್ಸ್ ಎ ಮೆದುಳು, ಬಿ ಕಣ್ಣು, ಸಿ ಹೃದಯ ಮತ್ತು ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಡಿ ಮೂತ್ರಪಿಂಡ. ನಮ್ಮಲ್ಲಿ ಒತ್ತಡ ಹೆಚ್ಚಾಗುವುದರಿಂದ ಮೂತ್ರಪಿಂಡದ ಅಂಗವು ಹಾನಿಯಾಗಲು ಅದು ಹೆಚ್ಚು ಕಾರಣವಾಗುತ್ತದೆ.